ನಮಸ್ಕಾರ ವೀಕ್ಷಕರೇ. ಸೊ raju ಅವರು ನಮ್ಮ ಜೊತೆಯಲ್ಲಿದ್ದಾರೆ ಮಾತಾಡೋದಕ್ಕೆ. ಸ್ವಲ್ಪ ವಿಚಾರಗಳೈತೆ ಮಾತಾಡೋದಕ್ಕೆ, ಹಾಗಾಗಿ ಅವರು ಲೈನಿಗೆ ಬಂದವ್ರೆ. ನಮಸ್ಕಾರ raju ಅವರೇ.
ನಮಸ್ತೆ ಸರ್.
ಆರಾಮಿದ್ದೀರಾ?
ಆರಾಮಿದ್ದೀನಿ ಸರ್.
ಕೆಲವೊಂದಷ್ಟು ವಿಚಾರಗಳಲ್ಲಿ ಕೆಲವೊಂದಷ್ಟು ಮಾಧ್ಯಮದವರು ಅಂದರೆ ನಿಮ್ಮ ವಿಚಾರಗಳು ನಿಮ್ಮ ಮಾತುಗಳು ಕೇಳಿ ಇವರಿಗೆಲ್ಲೋ ಒಂದಷ್ಟು ಭ್ರಮೆಯಲ್ಲಿದ್ದಾರೋ ಇಲ್ಲ ಇನ್ನೇನೋ ಒಂದಷ್ಟು ಸ್ವಲ್ಪ ಕನ್ಫ್ಯೂಸ್ ಮಾಡ್ತಾವ್ರೋ ಜನಗಳಿಗೆ, ಏನೋ ಸ್ವಲ್ಪ ಅಂದರೆ ಇವ್ರಿಗೆ ಏನೋ ಒಂದು ಮಿಸ್ಗೈಡ್ ಮಾಡ್ತಾ ಇದ್ದಾರೆ ಅನ್ನೋ ಥರ ಒಂದಷ್ಟು ಹೊರಗಡೆ ಜನ ತಿಳ್ಕೊತಾ ಇದ್ದಾರೆ. ಬಟ್ ನೀವು ನಿಮ್ಮ ವಿಚಾರಗಳು ಇದರಲ್ಲಿ ಯಾವುದೂ ದುರುದ್ದೇಶ ಇಟ್ಕೊಳ್ದೆ, ಮತ್ತು ನಮಗೆ ಗೊತ್ತಿರೋ ಥರ ನಿಮ್ಮದು ಫೋನ್ ನಂಬರು ನಿಮ್ಮ ಮುಖ ಕೂಡ ತೋರಿಸ್ತಾ ಇಲ್ಲ. ಮತ್ತು ಕೆಲವರು ಹೇಳ್ತಾರೆ ಇದರಲ್ಲಿ ಏನೋ ಒಂದು ಬಿಸ್ನೆಸ್ ಮಾಡ್ಕೊಳಕ್ಕೋ ಇನ್ನೊಂದಕ್ಕೋ ಅನ್ನೋ ಥರನೂ ಒಂದಷ್ಟು ಮಾತು ಬರುತ್ತೆ. ನೀವು ಯಾರನ್ನೂ <clears throat> ಸಂಪರ್ಕ ಕೂಡ ಮಾಡ್ತಾ ಇಲ್ಲ, ಒಬ್ರಿಗೂ ಟಚ್ ಆಗ್ತಾ ಇಲ್ಲ. ಹಾಗಾಗಿ ಈ ವಿಚಾರಗಳು ಹಿಂಗೈತೆ ಹೊರಗಡೆ. ಸೊ ಇದ್ರ ಬಗ್ಗೆ ನೀವೇನು ಮಾತಾಡ್ತೀರಾ?
ಸರ್, ಹಂಗೆ ಒಂದು ಶ್ಲೋಕ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ. ಹೆಂಗೆ ಅಂದ್ರೆ ಸರ್, ಇವಾಗ ಸತ್ವಗುಣ, ರಾಜಸ ಗುಣ, ತಾಮಸ ಗುಣ ಅಂತ ಮೂರು ಇರ್ತವೆ ಒಬ್ಬ ವ್ಯಕ್ತಿನಲ್ಲಿ.
ಓಕೆ.
ಅದು ಸತ್ಯಯುಗದಲ್ಲಿ ಸತ್ವಗುಣನೇ ತುಂಬಿರ್ತದೆ. ಸೊ ಇದು ಯಾವುದು, ಇದು ಕೃತಯುಗದಲ್ಲಿ. ತ್ರೇತಾಯುಗ ಬಂದಾಗ ರಾಜಸ ಮತ್ತು ಸತ್ವಗುಣಗಳು ತುಂಬಿರ್ತವೆ. ಮತ್ತೆ ದ್ವಾಪರಯುಗ ಬಂದಾಗ ರಾಜಸ ತಾಮಸ ಜಾಸ್ತಿ ಇರುತ್ತೆ, ಸತ್ವಗುಣ ಸ್ವಲ್ಪ ಕಮ್ಮಿ ಇರ್ತದೆ. ಇವಾಗ ಕಲಿಯುಗ ಎಂಡ್ ಆಗಿದೆ, ಪ್ರಳಯ ಕಾಲ ಇದು. ಕಲಿಯುಗ ಸಂಧಿ ಮುಗಿದು ಸತ್ಯಯುಗದ ಸಂಧಿ ಕಾಲದಲ್ಲಿ ಇದೀವಿ. ಇಲ್ಲಿ ತಾಮಸ ಗುಣಗಳು ಜಾಸ್ತಿ.
ಓಕೆ.
ಈ ಗುಣಗಳು ಯಾವ ರೀತಿಲಿ ನಾವು ಇದನ್ನ ಇವೆಲ್ಲ ಆಗೋದು ಸಹಜ. ಯಾವ ರೀತಿ ಅಂದ್ರೆ ತಾಮಸ ಗುಣ ತುಂಬಿಕೊಂಡಿರೋ ಒಂದು ಮನಸ್ಥಿತಿ ಸತ್ವ ಗುಣನ ಕಂಡ್ರೆ ಆಗಲ್ಲ.
ಅದನ್ನ ಪಾಲನೆ ಮಾಡೋಕ್ಕೂ ಆಗಲ್ಲ, ಕಷ್ಟ ಇದೆ.
ಓಕೆ.
ರಾಜಸ ಗುಣನೇ ಪಾಲನೆ ಮಾಡಿ ಕಷ್ಟ ಇರುವಾಗ ಸತ್ವಗುಣ ಪಾಲನೆ ಮಾಡ್ಬೇಕು ಅಂದ್ರೆ, ಆ ದಾರಿ ಹಿಡಿಬೇಕು ಅಂದ್ರೆ ತುಂಬಾ ಗುರು ಆಶೀರ್ವಾದ ಇರ್ಬೇಕು, ಜನ್ಮ ಜನ್ಮಾಂತರದ ಒಂದು ಗುರುವಿನ ಸಂಪರ್ಕ ಇರ್ಬೇಕು, ಅವರು ದೇವ್ರಿಗೆ ಒಂದು ಲಿಂಕ್ ಅನ್ನೋದನ್ನ ತಗೊಂಡಿರ್ಬೇಕು. ಹಂಗಾದ್ರೆ ಮಾತ್ರ ಸಾಧ್ಯ, ಎಲ್ಲರಿಗೂ ಸಾಧ್ಯ ಆಗಲ್ಲ ಅಂತ. ಆದ್ರಿಂದ ನಾವು ಅದು ಏನು ಮಾಡಕ್ ಆಗಲ್ಲ. ನಾವು ಕಾಲಘಟ್ಟದಲ್ಲಿ ಬದುಕುವಂತ ರೀತಿ ಹಂಗಿದೆ. ಹಂಗಾಗಿ ನಾವು ರಾಜಸ ಗುಣದಲ್ಲಿ ಇದ್ದವ್ರನ್ನ ಸತ್ವ ಗುಣಕ್ಕೆ ಅವರು ಕನ್ವರ್ಟ್ ಮಾಡಿದ್ರು ಜನ್ಮ ಜನ್ಮಾಂತರದ ಸಂಬಂಧದಿಂದ, ಗುರುಗಳ ಸಂಬಂಧ, ಸಪ್ತ ಋಷಿಗಳ ಸಂಬಂಧ, ದೇವ್ರ ಸಂಬಂಧದಿಂದ ನಾವು ನಮ್ಮನ್ನ ಪರಿವರ್ತನೆ ಮಾಡಿದ್ರು, ಮನ ಪರಿವರ್ತನೆ ಮಾಡಿದ್ರು. ನಾವು ಆ ದಾರಿ ಕಂಡುಕೊಂಡಿದ್ದಕ್ಕೆ ಈ ತರ ಇರಿ, ಈ ತರ ಮಾಡಿ ಅಂತ ಹೇಳ್ತೀವಿ ಅಷ್ಟೇ. ಅವ್ರು ಹೇಳೋ ದೃಶ್ಯಗಳನ್ನ ನಾವು ಏನಕ್ಕೋಸ್ಕರ ಅಂದ್ರೆ ಧ್ಯಾನ ಮಾಡೋರ್ಗೆ ಇದು ಯಾವ ರೀತಿ ಬರುತ್ತಾರೆ, ಒಂದು ದೃಶ್ಯ ಯಾವ ರೀತಿ ತೋರಿಸ್ತಾರೆ, ಅದನ್ನ ನಾವು ಅದರಿಂದ ಏನ್ ತಿಳ್ಕೊಬೇಕು, ಮುಂದೆ ಆಗ ಅನಾಹುತ ಅಥವಾ ನಮ್ಮ ವೈಯಕ್ತಿಕವಾಗಿ ಹಿಂದೆ ನೀನೇನಾಗಿದೆ, ಇವಾಗ ನಿನ್ ಕೆಲಸ ಏನ್ ಮಾಡ್ಬೇಕು, ಇದನ್ನೆಲ್ಲ ತಿಳಿಸ್ತಾರೆ. ಇದು ಎಲ್ಲರಿಗೂ ಆಗೋದಲ್ಲ, ಸತ್ವಗುಣ ಅಳವಡಿಸ್ಕೊಂಡಿರೋರ್ಗೆ ಮಾತ್ರ ಸಾಧ್ಯ. ಅದಕ್ಕೆ ಸಪ್ತ ಋಷಿ ಮಾರ್ಗದಲ್ಲಿ ಹೋಗಿ ಸಪ್ತ ಋಷಿಗಳ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಇದು ಮಾರ್ಗ ಸಿಗೋದು, ಅಲ್ಲಿವರೆಗೆ ಸಿಗಲ್ಲ. ಅಲ್ಲಿವರೆಗೆ ಸಾಧನೆ ಮಾಡಕ್ಕೆ ಆಗಲ್ವಲ್ಲ. ತಾಮಸ ಗುಣ ಜಾಸ್ತಿ ಇರುವ ಕಡೆ ಧ್ಯಾನ ಮಾಡಿ ಪೂಜೆ ಮಾಡಿ ಇದೆಲ್ಲ ಮಾಡಿ ಅಂದ್ರೆ ಕಷ್ಟ, ಮನಸ್ಸನ್ನ ಪರಿವರ್ತನೆ ಮಾಡ್ಕೊಳ್ಳೋದು ಕಷ್ಟ ಇದೆ ಈ ಕಾಲದಲ್ಲಿ. ಆ ದಾರಿ ಹಿಡಿಯೋದು ಕಷ್ಟ ಇದೆ. ಇವಾಗ ಜನ್ಮ ಜನ್ಮಾಂತರದಿಂದ ಲಿಂಕ್ ಇದ್ದು ಕೆಲವರು ಪರಿವರ್ತನೆ ಆಗಿದಾರಲ್ಲ, ಅವ್ರಿಗೆ ಮಾತ್ರ ನಾವು ಹೇಳೋ ವಿಷಯ ಅರ್ಥವಾಗುತ್ತೆ. ಹಂಗಾಗಿ ಹೆಂಗೆ ಅಂದ್ರೆ ಸತ್ವಗುಣ ಅಂದ್ರೆ ಸರ್, ಮೊದ್ಲಿಂದ ತಂದೆ ತಾಯಿ ಸೇವೆ ಮಾಡಿರ್ಬೇಕು, ಗೌರವದಿಂದ ಕಂಡಿರ್ಬೇಕು, ಪೂಜೆ ಸ್ಥಾನದಲ್ಲಿ ಕಂಡಿರ್ಬೇಕು. ಆಮೇಲೆ ಬೆಳೀತಾ ನಾವು ವಿದ್ಯೆ ಕಲಿಬೇಕಾದ್ರೆ ಗುರುಗಳನ್ನ ಅವರ ಶಿಕ್ಷಣದಲ್ಲಿ ದಂಡಿಸ್ತಾರಲ್ಲ, ದಂಡಿಸಿ ಶಿಕ್ಷೆ ಅವರು ಶಿಕ್ಷೆ ಕೊಟ್ಟ ಶಿಕ್ಷಣದಲ್ಲಿ ನಾವು ಬಂದಿರ್ಬೇಕು. ಆವಾಗ ಗುರು ಗೌರವ ಗೊತ್ತಾಗುತ್ತೆ, ಗುರುಗಳ ಆಶೀರ್ವಾದನೂ ಸಿಗುತ್ತೆ, ಅವ್ರ ಗೌರವ ಏನು ಅಂತ ಗೊತ್ತಾಗುತ್ತೆ. ಆಮೇಲೆ ತಾಯಿ ಕಷ್ಟದಲ್ಲಿದ್ದಾಗ ಅವ್ರಿಗೆ ಸಹಾಯ ಮಾಡಕ್ಕೋಸ್ಕರ ಅವ್ರಿಗೋಸ್ಕರ ಒಂದ್ ಹೊತ್ತಾದ್ರೂ ಎರಡು ಹೊತ್ತಾದ್ರೂ ಊಟ ಬಿಟ್ಟಿರ್ಬೇಕು, ಉಪವಾಸ ಮಾಡಿರ್ಬೇಕು. ಆ ಉಪವಾಸ ತಂದೆ ತಾಯಿ ಮಾಡಿದ್ಮೇಲೆ ಅವರು ಮನೆ ದೇವ್ರು ಹಿಂಗಿದೆಯಪ್ಪ, ಅಲ್ಗ್ ಹೋಗಿ ಈ ತರ ನಮ್ಮನೆ ನಡ್ಕೊ ಬಂದಿರೋದು ಈ ರೀತಿ ಇದೆ. ಈ ರೀತಿ ಒಂದಿನ ಆದ್ರೂ ಒಂದ್ ಟೈಮ್ ಆದ್ರೂ ಉಪವಾಸ ಮಾಡಿ ದೇವ್ರು ಧ್ಯಾನ ಪೂಜೆ ಮಾಡ್ಬೇಕಪ್ಪ ಅಂತ ಹೇಳ್ಕೊಟ್ಟಾಗ ಅದನ್ನ ಪಾಲನೆ ಮಾಡಕ್ಕೆ ಮನ್ಸು ಬರ್ಬೇಕು. ಅಂತ್ಯವ್ರಿಗೆ ಏನಾಗುತ್ತೆ ಅಂದ್ರೆ ದ್ರವ ರೂಪದ ಆಹಾರ, ಹಿತಮಿತಿ ಆಹಾರ, ಜೀವನ ಶೈಲಿ ಒಂದು ಕ್ರಮವಾಗಿ ಅಳವಡಿಸ್ಕೊಂಡಿರ್ತಾರೆ. ಅವ್ರಿಗೆ ಮಾತ್ರ ಗುರುಗಳ ಸಂಪರ್ಕ, ಸಪ್ತಋಷಿ ಸಂಪರ್ಕ, ದೇವರ ಸಂಪರ್ಕ ಬರೋದು. ಇನ್ನು ರಾಜಸ ಮತ್ತು ತಾಮಸ ಗುಣ ಎರಡು ಮಿಕ್ಸ್ ಆಗ್ಬಿಟ್ಟು, ರಾಜಸ ಗುಣದವರು ಏನು ಅಂದ್ರೆ ಅವರು ಸತ್ವ ಗುಣ ಕಡೆ ಸತ್ಯ ಇದೆಯಾ, ತಾಮಸ ಗುಣ ಕಡೆ ಸತ್ಯ ಇದೆಯಾ ಅಂತ ಅವ್ರಿಗೆ ಕ್ಲಿಯರಿಟಿ ಸಿಗೋಲ್ಲ. ಅವ್ರು ಏನ್ ಮಾಡ್ತಾರೆ, ಇಬ್ಬರು ನಂಬ್ತಾರೆ ಅವರು. ಉದಾಹರಣೆಗೆ ಒಂದು ವಾರದಲ್ಲಿ 4 ದಿನ ತಂದೆ ತಾಯಿ ಹೇಳ್ತು, ಗುರುಗಳು ಹೇಳ್ತು, ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೊಂಡು ಪೂಜೆ ವೈಖರ್ಯ ಅದನ್ನೆಲ್ಲ ಕುಟುಂಬಕ್ಕೋಸ್ಕರ ಮಾಡ್ತಾರೆ. ಹೊರಗಡೆ ಹೋಗಿ ಮಂದಗತಿ ಆಹಾರ, ಅತಿ ಆಹಾರ ಇವನ್ನೆಲ್ಲ ಸೇವನೆ ಮಾಡಿ ಅತಿ ನಿದ್ರೆಗೆ ಜಾರಿ ಒಂದು ಮಂಕು ಕೌ ತರ ಆಗ್ಬಿಡ್ತಾರೆ. ಆವಾಗ ತಾಮಸ ಗುಣದವ್ರು ಏನಾದ್ರು ಸಿಕ್ತು ಅಂದ್ರೆ ಅವ್ರಿಗೆ ಸ್ನೇಹಿತನೋ ಅಥವಾ ಯಾವ್ದಾದ್ರು ಮಾರ್ಗದರ್ಶನ ನೀಡೋರು ತಾಮಸ ಗುಣದವ್ರು ಸಿಗಾಕೊಂಡ್ರೆ ಅವರು ಆ ಕಡೆ ವಾಲ್ಬಿಡ್ತಾರೆ. ಮನೆಗ್ ಬಂದ್ರೆ ಈ ತರ ಇರ್ತಾರೆ, ಹೊರಗಡೆ ಹೋದ್ರೆ ಆ ತರ ಇರ್ತಾರೆ. ಇವ್ರಿಗೆ ಕ್ಲಿಯರಿಟಿ ಸಿಗಲ್ಲ ಲೈಫು. ದೇವರು ಅಂದ್ರೆ ಏನು ಅಂತ ಗೊತ್ತಾಗಲ್ಲ. ತಂದೆ ತಾಯಿ ನಾವು ಭೂಮಿಗೆ ಅವರಿಂದ ಬಂದಿದೀವಿ, ಅವ್ರು ಹೇಳ್ದಂಗ್ ಸ್ವಲ್ಪ ಕೇಳೋಣ, ಹೊರಗಡೆ ಪ್ರಪಂಚ ಹೆಂಗ್ ನಡೀತೆ ಹಂಗಿರೋಣ, ನಾವು ಬದುಕ್ಬೇಕಲ್ಲ ಸಮಾಜದಲ್ಲಿ. ಅವನು ಈಗ ಚೆನ್ನಾಗಿದ್ದಾನೆ ಅಂದ್ರೆ ಅವನು ಮೋಸ ಮಾಡಿ ಬದುಕ್ತಾ ಇದ್ದಾನೆ. ಒಂದು ಏನೋ ಒಂದು ರೀತಿಲಿ ಅವನದೇ ಆದ ಒಂದು ಇದರಿಂದ ಅವನು ಚೆನ್ನಾಗೇ ಇದ್ದಾನೆ, ಮೋಸ ಮಾಡ್ತಾನೆ. ಈಗ 100ಕ್ಕೆ 1000 ರೂಪಾಯಿ ತಗೋತಾನೆ, 100 ರೂಪಾಯಿ ಆಗಕ್ಕ ಬಿಸ್ನೆಸ್ ಅಲ್ಲಿ 1000 ರೂಪಾಯಿ ಹೇಳ್ತಾನೆ, ತಗೋತಾನೆ, ಚೆನ್ನಾಗಿದ್ದಾನೆ, ನಾವ್ ಯಾಕೆ ಹಿಂಗಿದೀವಿ, ನಾವು ಅದೇ ಕೆಲಸ ಮಾಡೋಣ ಅಂತ ಹೋಗ್ತಾರೆ. ಇಲ್ಲಿ ಪ್ರಪಂಚ ನೋಡಿ.
ಓಕೆ.
ತಂದೆ ತಾಯಿ ಅಥವಾ ಮನೆ ದೇವರು ಪೂಜೆ ಮಾಡಿದಾಗ ಮನೆಗೆ ಹೋದಾಗ ಅವ್ರು ಹೇಳ್ತಾರೆ, ನೋಡಪ್ಪ ಈ ತರ ಎಲ್ಲ ಬೇಡ ನಮ್ಗೆ, ನೀನು ಒಳ್ಳೆ ಮಾರ್ಗದಲ್ಲಿ ಹೋಗು, ನಿನ್ನೇನು ನಮ್ಗೇನು 1000 ರೂಪಾಯಿ ತಂದ್ಕೊಡೋದ್ ಬೇಡ, ನೀನ್ 100 ರೂಪಾಯಿನೇ ತಗೊಂಡ್ ಬಾ, ನೀನು ನನಗೆ ನಮ್ಮನ್ನ ಏನು ಮನೆ ವಂಶ ಇದೆಯಲ್ಲ ಕುಟುಂಬನ ನೋಡ್ಕೊಂಡು ಒಳ್ಳೆ ದಾರಿಲಿ ಹೋಗಪ್ಪ ಅಂತ ಮನೇಲಿ ಹೇಳ್ತಾರೆ.
ಇದರಲ್ಲಿ ಆಯ್ಕೆ ಮಾಡ್ಕೊಳ್ಳೋದಿದೆಯಲ್ಲ, ಅವರು ಮಂದಗತಿ ಆಹಾರ ತಿನ್ಕೊಂಡು ಮಂದಗತಿಯಾಗಿ ಅತಿಯಾಗಿ ನಿದ್ರೆ ಮಾಡ್ಕೊಂಡು ಇದ್ರೆ ಅವರು ಹೊರಗಡೆ ದಾರಿ ಹಿಡಿತಾರೆ, ಮನೆ ಒಳಗಲ್ ದಾರಿ ಹಿಡಿಯಲ್ಲ. ಆವಾಗ ರಾಜಸ ಗುಣ ರಾಜಸ ಗುಣ ಅಂತ ಹೇಳ್ತೀವಿ ಅದನ್ನ. ಸತ್ವ ಗುಣಕ್ಕೂ ತಾಮಸ ಗುಣಕ್ಕೂ ಎರಡು ಅಂತರ ಗೊತ್ತಿಲ್ಲದೆ ಬದುಕೋರು. ಇವ್ರಿಗೇನಂದ್ರೆ ಸತ್ವ ಗುಣ ಕಡೆ ತಂದೆ ತಾಯಿ ಮಾತು ಕೇಳ್ತಾರೆ, ಅಲ್ಲೋಗಿ ತಾಮಸ ಗುಣದವ್ರಿಗೆ ಹೇಳ್ತಾರೆ. ತಾಮಸ ಗುಣದವ್ರ ಮಾತು ಕೇಳ್ತಾರೆ, ಸತ್ವ ಗುಣಕ್ ಬಂದು ನೋವು ಮಾಡ್ತಾರೆ, ಅಂದ್ರೆ ಮನೆಗ್ ನೋವು ಮಾಡ್ತಾರೆ ಅಂತ ಅವ್ರ ಮನೆಗೆ.
ಓಕೆ ಓಕೆ.
ಹಂಗಾಗಿ ಸಮಾಜನ ಅವರು ಒಂದ್ ರೀತಿಲಿ ನೋಡ್ತಾರೆ. ಆ ರೀತಿ ಆಗ್ಬಿಟ್ಟಿದೆ ಇವಾಗ ರಾಜಸ ಗುಣದಲ್ಲಿ. ಇನ್ನು ತಾಮಸ ಗುಣದವರು ಸರ್ ಏನಂದ್ರೆ ಇವರಲ್ಲಿ ಅತಿ ಆಹಾರ, ಆಹಾರದಲ್ಲಿ ಕಟ್ಟುನಿಟ್ಟಿರಲ್ಲ, ಆಮೇಲೆ ಅತಿ ನಿದ್ರೆ, ಏನ್ ತಿಂತೀವಿ ಅದನ್ನ ಆಹಾರ ಜೀರ್ಣ ಮಾಡ್ಕೊಳಕ್ಕೆ. ದೇಹ ಏಜ್ ಆಯ್ತಾ ಆಯ್ತಾ ಒಂದ್ 35-40 ದಾಟ್ತು ಅಂದ್ರೆ ಆಹಾರನ ತಿಂದ ಅಭ್ಯಾಸ ಆಗಿರುತ್ತಲ್ಲ, ಅದನ್ನ ಕಂಟ್ರೋಲ್ ಮಾಡಕ್ ಆಗಲ್ಲ. ಆವಾಗ ಆಹಾರನ ಜಾಸ್ತಿ ತಿಂದಾಗ ನಿದ್ರೆನೂ ಬರಲ್ಲ ಅವ್ರಿಗೆ, ಯಾಕೆ ಆರೋಗ್ಯ ಶಕ್ತಿ ಇರಲ್ಲ. ಅಲ್ಲಿ ದೇವತೆಗಳು ಕೆಲಸ ಮಾಡ್ತಾ ಇಲ್ಲ ದೇಹದಲ್ಲಿ ಒಳಗಡೆ. ಎಲ್ಲಾ ಅಂಗಕ್ಕೂ ಒಬ್ಬೊಬ್ರು ದೇವತೆಗಳು ದೇವರು ಇದ್ದಾರೆ, ಅವ್ರನ್ನ ಸೃಷ್ಟಿ ಮಾಡಿರೋ ಸೃಷ್ಟಿಕರ್ತ ನಮ್ಮನ್ನ.
ಓಕೆ ಓಕೆ.
ಆ ಅಂಗಗಳು ಕೆಲಸ ಮಾಡಲ್ಲ. ಯಾಕೆ ಕೆಲಸ ಮಾಡಲ್ಲ ಅಂದ್ರೆ ಅದಕ್ಕೆ ಒತ್ತಡ ಜಾಸ್ತಿ ಬಿದ್ದಿದೆ. ಅವ್ರಿಗೆ ದೇಹದ ವಯಸ್ಸು ಆಗ್ತಾ ಇದೆ, ಆರೋಗ್ಯ ಕಮ್ಮಿ ಆಗ್ತಾ ಇದೆ, ಮಿತಿಯಾಗಿ ತಿಂತಾ ಇಲ್ಲ, ಬರೀ ಜಾಸ್ತಿ ತಿಂದು ದ್ವೇಷ, ಅಸೂಯೆ, ಈ ತರ ಭಾವನೆಗಳಿಂದ ಬದುಕ್ತಾ ಹೋಗ್ತಾನೆ. ಅವನದೇ ಆದ ಒಂದು ಮಾರ್ಗ ಹಿಡ್ಕೋತಾರೆ ಅವರು, ಒಂದು ಸಂಘಗಳು ಕಟ್ಕೊಂಡು. ಆ ಸಂಘನೇ ಜಾತಿ ಧರ್ಮಗಳಾಗಿ ಬೆಳ್ಕೊ ಬಂದ್ಬಿಡ್ತವೆ. ಆ ಜಾತಿ ಧರ್ಮಗಳು ಆಗಿ ಬೆಳ್ಕೊ ಬಂದಾಗ ಸತ್ವಗುಣದಲ್ಲಿ ಸನಾತನ ಧರ್ಮ ಬಂದಿರೋದು. ಆದ್ರಿಂದ ಈ ಜಾತಿಗಳೆಲ್ಲ ಬೆಳೆದು ಈಗ ಅಂತ್ಯಕಾಲದಲ್ಲಿ, ಸತ್ಯಯುಗದ ಅಂತ್ಯಕಾಲದಲ್ಲಿ ಇವೆಲ್ಲ ಲೀನ ಆಗ್ತವೆ ಪ್ರಳಯದಲ್ಲಿ, ಪಂಚಭೂತಗಳಲ್ಲಿ. ಈ ಪಂಚಭೂತಗಳಲ್ಲಿ ಲೀನ ಮಾಡಕ್ಕೆ ಸ್ವಾಮಿ ಇದನ್ನೆಲ್ಲ ಗುಣಗಳನ್ನೆಲ್ಲ ತೊಳೆದು ಒಂದೇ ಜಾತಿ ಒಂದೇ ಕುಲ ಮಾಡ್ತಾರೆ. ಅದು ಸತ್ವ ಗುಣದಿಂದ ಪಾಲನೆ ಮಾಡ್ಬೇಕು, ಪರಿಸರ ಚೆನ್ನಾಗಿರ್ಬೇಕು, ಒಳ್ಳೆ ಪರಿಸರದಲ್ಲಿ ಒಂದು ಬದುಕು ಕಟ್ಕೊಡ್ಬೇಕು. ಇಲ್ಲಿ ಇರೋ ಜೀವ, ಪ್ರತಿಯೊಂದು ಜೀವಿಗೂ, ಅದರಲ್ಲೂ ಬುದ್ಧಿವಂತ ಮಾನವ, ಅವನಿಗೆ ನಾವು ಎಲ್ಲಿದ್ದೀವಿ, ನಮ್ಮ ಈಗ ನೀನು ಮನೆಯಲ್ಲಿ ಏನ್ ಪಾಲಿಸ್ತಿದೀಯಪ್ಪ ಸತ್ವಗುಣದಲ್ಲಿ, ಇಲ್ಲಿ ತಂದೆ ತಾಯಿ ಮಕ್ಕಳು ಕುಟುಂಬ ಅಂತ, ಅದೇ ರೀತಿ ನಾವು ಮೇಲೆ ಮೇಗಲ್ ಲೋಕದಲ್ಲಿ ತಂದೆ ತಾಯಿ ಬಂಧು ಬಳಗವಾಗಿ ನಾವಿದ್ದೀವಿ ಇಲ್ಲಿ. ಇಲ್ಲಿ ನಿನ್ನ ಪಾತ್ರಧಾರಿಯಾಗಿ ಬಿಟ್ಟಿದೀವಿ, ನಿನಗೆ ಪಾತ್ರಗಳನ್ನ ಸೃಷ್ಟಿ ಮಾಡ್ಕೊಟ್ಟಿದೀವಿ. ತಂದೆನೂ ನಾವೇ, ತಾಯಿ ನಾವೇನೆ ಅಂತ ದೇವ್ರು ಹೇಳ್ತಾರೆ. ಅದಕ್ಕೆ ಪಾತ್ರಗಳನ್ನ ಸೃಷ್ಟಿ ಕೊಟ್ಟಿದೀವಿ ನಿನಗೆ. ಫಸ್ಟ್ ಆ ತಂದೆ ತಾಯಿಗೆ ಗೌರವ ಕೊಡು, ಅಣ್ಣ ತಮ್ಮಿದ್ರಿಗೆ ಗೌರವ ಕೊಡು, ಬಂಧು ಬಳಗೆ ಗೌರವ ಕೊಡು. ನಿನಗೊಂದು ಮನ್ಸು ಅಂತ ಕೊಟ್ಟಿದೀವಿಲ್ಲ, ಆತ್ಮ ಅಂತ. ಆತ್ಮದಲ್ಲಿ ಮಾರ್ಗ ಇಡಿ, ಒಳ್ಳೆ ಜ್ಞಾನೋ ಮಾರ್ಗ ಇಡಿ. ಆ ಮಾರ್ಗ ಸಿಕ್ಬೇಕಾದ್ರೆ ಸತ್ವಗುಣದಿಂದ ಬದುಕು ನೀನು. ಆ ಬದುಕಿ ತೋರಿಸು ನೀನು. ನಾನು ಆಮೇಲೆ ಬಂದು ನಾನ್ ಯಾರು, ನಾನೇನ್ ಮಾಡ್ತಾ ಇದ್ದೀನಿ ಅಂತ ನಿನಗ್ ತೋರಿಸ್ತೀನಿ ಅಂತ ಅವರು ನಮ್ಗೆ ಪಾಠ ಮಾಡ್ತಾರೆ ಸತ್ವಗುಣದಲ್ಲಿ ಫಾಲೋ ಮಾಡೋರ್ಗೆ. ಆ ದಾರಿನೇ ಇವಾಗ ಸಪ್ತ ಋಷಿ ಮಾರ್ಗ ಹಿಡೀರಿ ಅಂತ ಹೇಳ್ತಾರೆ ಗುರುಗಳು. ಇಂಥ ಮಾರ್ಗಗಳಿವೆ, ಧ್ಯಾನ ಮಾರ್ಗದಲ್ಲಿ ರಾಜಸ ಮಾರ್ಗ, ಇದೆಲ್ಲ ಇದೆ. ಅದರಿಂದ ಹೋಗ್ತಾ ಹೋಗ್ತಾ ಉನ್ನತವಾದ ಸ್ಥಾನ ತಲುಪಿ, ಇದು ಪಾತ್ರಧಾರಿ ಕುಟುಂಬ ನಾವಿರೋದು. ನಮ್ಮ ರಿಯಲಿ ಕುಟುಂಬ ದೇವತೆಗಳು ದೇವರಿರೋ ಕುಟುಂಬ ಅಲ್ಲಿದೆ. ಅಲ್ಲಿಗೆ ಬನ್ನಿ ನೀವು. ಇಲ್ಲಿ ನಿಮ್ಮಿಂದ ನೀವು ಬಂದ್ಬಿಟ್ಟಿದ್ದೀರಾ, ನಮ್ಮನ್ನ ನಿಜವಾದ ತಂದೆ ತಾಯಿ ಬಂಧು ಬಳಗನ ನೋಡಕ್ಕೆ ಬನ್ನಿ. ಬರ್ಲಿಲ್ಲ ಅಂದ್ರೆ ಈ ಯುಗ ಚಕ್ರಗಳಲ್ಲಿ ಸಿಕ್ಕಾಕೊಂಡು ದೇಹಗಳನ್ನ ಬಿಡ್ತಾ ಇರಿ, ಆತ್ಮನ ನಾನು ರಕ್ಷಣೆ ಮಾಡಿ ಮತ್ತೆ ಹೊಸ ಪುನರ್ ಆತ್ಮ ಜನ್ಮ ಕೊಟ್ಟು ದೇಹ ಕೊಡ್ತೀನಿ. ನೀವು ಯಾವಾಗ ಬರ್ತೀರಾ ಅವಾಗ ಬನ್ನಿ. ಸತ್ವ ಗುಣದಿಂದೇ ಬರ್ಬೇಕು, ತಾಮಸ ರಾಜಸ ಗುಣ ತಾಮಸ ಗುಣದಿಂದ ಹೋಗಕ್ ಸಾಧ್ಯನೇ ಇಲ್ಲ ಈ ಲೋಕದಲ್ಲಿ. ಈ ರೀತಿ ನಿಯಮ ಇರುವಾಗ ನಾವು ಈ ತತ್ವಗಳನ್ನ ಹೇಳ್ತಾ ಇದೀವಿ. ನಾನು ಇವಾಗ ನೀವು ದೇವಸ್ಥಾನ ಇದೆಲ್ಲ ಹಾಕಿದ್ರಿ, ಇಲ್ಲಿ ಅವ್ರು ಬರ್ತಾರೆ, ದೇವರು ಆಂಜನೇಯ ಸ್ವಾಮಿ ಟೆಂಪಲ್ ಈ ತರ ಇದೆ ಅಂತ. ಅಲ್ಲಿಂದ ನಾನು ಮನೆಗೆ ₹1 ತಗೋಬರಲ್ಲ ಸರ್. ಅವರು ಪೂಜೆ ಬೇರೆಯವ್ರು ಮಾಡ್ತಾರೆ. ನಂದೇ ಆದ ಒಂದು ವೃತ್ತಿ ಇದೆ, ಅದ್ರಲ್ಲಿ ನನ್ನ ಹೆಂಡತಿನೂ ಕೂಡ ದುಡಿತಾಳೆ, ದುಡಿಸ್ತೀನಿ. ಮನೆಯಲ್ಲಿ ನಾವು ಯಾರು ಕೂತ್ಕೊಂಡಿಲ್ಲ, ಗಂಡ ಹೆಂಡತಿ ದುಡಿತೀವಿ, 2 ಮಕ್ಳಿದ್ದೇವೆ, ಅವ್ರನ್ನ ಓದಿಸ್ತಾ ಇದ್ದೀನಿ, ಎಜುಕೇಶನ್ ಕೊಡಿಸ್ತಾ ಇದ್ದೀನಿ. ನನ್ನದೇ ಆದ ದುಡಿಮೆ, ನನ್ನ ಹೆಂಡತಿ ದುಡಿಮೆದಲ್ಲಿ ಅವಳು ಒಬ್ಬಳಿಗೆ ಕೆಲಸ ಮಾಡ್ತಾ ಇದ್ದಾಳೆ, ಅವಳನ್ನು ಓದಿಸಿ ಸಾಕೋದಕ್ಕೆ, ನಾನೊಬ್ಳು ಓದಿಸಿ ಸಾಕೋದಕ್ಕೆ ಕೆಲಸ ಮಾಡ್ತಾ ಇದೀವಿ. ಹಿಂಗೆ ಈ ತರ ಜನಗಳು ಬರ್ತಾರಲ್ಲ, ಇದು ಕೇಳ್ಕೊಂಡು ಅವ್ರನ್ನು ಬೇಕಾದ್ರೆ ಸಂಪರ್ಕ ಮಾಡಿ ತಿಳಿರಿ, ಅವ್ರ ಹತ್ರ ಏನಾದ್ರು 1 ರೂಪಾಯಿ ಏನಾದ್ರು ಬಿಸ್ನೆಸ್ ಮಾಡ್ತಾ ಇದ್ದಾನ ತಿಳಿರಿ. ಇಲ್ಲ, ನನಗೆ ಅವರು ಮನಸ್ಸನ್ನ ನೀನ್ ಈ ತರ ನಡ್ಕೋಬೇಕು, ಈ ತರ ಇರ್ಬೇಕು ಅಂತ ಚಿಕ್ಕವನಾಗಿದ್ನೆಲ್ಲ, ಒಂದು ನನಗೆ ಒಂದು 6ನೇ ಕ್ಲಾಸ್ 1ನೇ ಕ್ಲಾಸ್ಗೆ ಸೇರಿದ್ದು ಸರ್. ಆವಾಗ್ಲೇ ನನಗೆ ದೇವರು, ನಾನು ಯಾರ ಕಡೆ ಹಾಕ್ಬೇಕು, ನಾನ್ ದೇವ್ರ ಕಡೆ ಅಂತ ನನ್ ಮನ್ಸಲ್ಲಿ ಬರ್ತಾ ಇತ್ತು. ಅದಕ್ಕೆ ಪೂರ್ವ ಜನ್ಮದಲ್ಲಿ ನಾನು ಏನಾಗಿದೆ ಏನು ಅದೆಲ್ಲನೂ ತೋರ್ಸಿದ್ದಾರೆ. ಅದನ್ನೆಲ್ಲ ಹೇಳ್ಬಾರ್ದು ಅಂತ ಹೇಳಿದ್ದಾರೆ, ಅಡ್ರೆಸ್ ಹೇಳ್ಬಾರ್ದು ಅಂತ ಹೇಳಿದ್ದಾರೆ. ನೀನ್ ಏನ್ ಕೆಲ್ಸ ಈ ಕಾರ್ಯ ನಿರ್ವಹಿಸ್ತೀಯ ಅದನ್ನ ನಿನ್ ಒಳಗಡೆನೆ ಮಾಡು, ಆದ್ರೆ ಇದಕ್ಕೆ ಅನುಮತಿ ಕೊಡ್ತಾ ಇರೋದು ನಿನಗೆ ಏನೇ ಕಷ್ಟಗಳು ಬರ್ತವೆ ಕೆಲವು, ಆ ಕಷ್ಟ ಇವಾಗ ಬರ್ತಾ ಇದೆ ಕೆಲವು ಮಾಧ್ಯಮಗಳಿಂದ. ಆ ಕಷ್ಟಗಳನ್ನ ನನಗೆ ಧೈರ್ಯ ಇದೆ, ಅದನ್ನ ಯಾವ ರೀತಿ ನಾನು ಅವನ್ನ ಪರಿಹಾರ ಮಾಡ್ಕೋಬೇಕು ಅಂತ. ಹಂಗಾಗಿ ನಾನು ಹೇಳ್ತಾ ಇದ್ದೀನಿ, ನನಗೆ ಅವರಿಂದ 1 ರೂಪಾಯಿದು ಆದ್ಯಕ ಅಥವಾ ಬೇಡ. ನಿಮ್ಮ ಮಾಧ್ಯಮದಲ್ಲೇ ನಾನು ಯಾಕೆ ಮಾತಾಡ್ತೀನಿ ಅಂದ್ರೆ, ಅಮರ ಗುರುಗಳು ಮೊದಲು ಯಾರು ಅಂತ ಪರಿಚಯ ಮಾಡಿಕೊಟ್ಟಂತಹ ಮಾಧ್ಯಮ Swadesh Media. ಅದಕ್ಕೋಸ್ಕರ ನಾನು ಯಾವುದೇ ಮೀಡಿಯಾದಲ್ಲಿ ಅವ್ರ ಮೀಡಿಯಾಗಳಿಗೆ ಜಾಸ್ತಿ ಹೋಗ್ಬಾರ್ದು, ಅವ್ರಿಗೆ ಬೇರೆ ಒಂದ್ಸರಿ ಅನುಮತಿ ಕೇಳ್ದೆ, ಬೇರೆ ಎಲ್ಲಾರು ಈ ತರ ಮಾತಾಡ್ಬೋದಂತ, ಅನುಮತಿ ಕೊಡ್ಲಿಲ್ಲ, ತೊಂದ್ರೆ ಆಗುತ್ತೆ, ನೀನು ಹುಷಾರಾಗಿರು, ಇವಾಗ ಏನಿದೆ ಇದ್ರಲ್ಲಿ ಸ್ವಲ್ಪ ನಿನಗ್ ವಿಷಯ ತಿಳಿಸ್ಬೇಕು, ನಿನ್ ಮನಸ್ಸು ಧೈರ್ಯಕ್ಕೋಸ್ಕರ. ನೀನು ಮಾರ್ಗ ಕೆಲವು ಮಾರ್ಗದಲ್ಲಿ ಕೆಲವ್ರಿಗೆ ಗೊತ್ತಾಗಲ್ಲ, ಅಂತವ್ರಿಗೆ ನಿನ್ಗೆ ಸ್ವಲ್ಪ ವಯಸ್ಸು ಒಂದ್ 35-40 ಮೇಲೆ ಇರ್ತಾರಲ್ಲ ಅಂತವ್ರಿಗೆ ಇದು ಅರಿವಾಗುತ್ತೆ, ಅಂತವ್ರಿಗ ಗೊತ್ತಾಗ್ಲಿ ಹೇಳು ಅಂತ ಒಂದು ಅನುಮತಿ ಕೊಟ್ರು.
ಓಕೆ ಓಕೆ.
ಅದಕ್ಕೋಸ್ಕರ ಇದನ್ನ ಹೇಳ್ತಾ ಬಂದೆ. ಇದು ಅಮರ ಗುರುಗಳ ಆಶೀರ್ವಾದದಿಂದ ಸ್ವದೇಶ್ ಮೀಡಿಯಾದಲ್ಲಿ ಹೇಳ್ತಾ ಇರೋದೇ ಹೊರತು ನಾನು TRP ಗೋಸ್ಕರ ಅಥವಾ ಜನ ದುಡ್ಡು ಬಾಚ್ಕೊಂಡು ಆ ಮನೆ ಕಟ್ಬೇಕು ಅಂತ ಇಲ್ಲ. ಬೆಂಗಳೂರಲ್ಲಿ ನಾನು ಸ್ವಂತ ಮನೆ ತಗೊಂಡೇ ಬದುಕ್ಬೇಕು ಅಂತೇನಿಲ್ಲ, ನಾನ್ ಬಾಡಿಗೆ ಕಟ್ಕೊಂಡೇ ಬದುಕ್ತೀನಿ. ನನ್ ಮನೆನೇ ಕಟ್ಟಕ್ಕೆ ಬಿಡ್ಲಿಲ್ಲ ಸ್ವಾಮಿ. ನಾನಿರೋ ಜಾಗನೇ ನಮ್ ಜಾಗನೇ ಬೇರೆಯವ್ರಿಗೆ ಕೊಟ್ಟು ಒಂದು ಕುಟುಂಬ ಒಳ್ಳೇದಾಗ್ಲಿ ಅಂತ ಬಿಟ್ಟಿದೀವಿ. ಇವಾಗ ಆಸ್ತಿನೂ ಕೂಡ ಕೆಲವರು ಅದನ್ನ ಕಿತ್ಕೊಂಡಿದ್ದಾರೆ. ಯಾವ ರೀತಿ ಈ ಅದೇ ಹೇಳಿದ್ನಲ್ಲ, ತಾಮಸ ಗುಣ ರಾಜಸ ಗುಣದಿಂದ ಇವ್ರನ್ನ ತುಳಿಬೇಕು, ದ್ವೇಷ ಭಾವನೆ ನಿಂದಿಸ್ಬೇಕು ಅನ್ನೋ ರೀತಿಲಿ ಅದಕ್ಕೂ ಹೋರಾಟ ಮಾಡ್ಕೊ ಬಂದೆ. ಆದ್ರೆ ನಾನು ಪ್ರಜಾಪ್ರಭುತ್ವ ಅನ್ನೋದು ಮಾಡ್ಕೊಂಡಿದೀವಲ್ಲ ನಾವು, ಅದರಲ್ಲಿ ಬಡವರು ಎಷ್ಟು ಕಷ್ಟ ಪಡ್ತಾರೆ ಅನ್ನೋದಕ್ಕೋಸ್ಕರ ಅರಿವಾಗ್ಲಿ ಅಂತ ನಾವು ಎಲ್ಲಾನು ಅನುಭವಿಸಿದೀವಿ.
ನಾನು ಆಸ್ತಿ ಮಾಡಂಗಿದ್ರೆ ಈ ಮಾರ್ಗನೇ ಬೇಕಾಗಿರ್ಲಿಲ್ಲ. ನಾನು ನನ್ನ ಉದ್ಯೋಗದಲ್ಲೇ ಬೇಕಾದಷ್ಟು ಆಸ್ತಿ ಮಾಡ್ಬೋದು, ಆ ತರ ಉದ್ಯೋಗ ಕಲಿಸಿದ್ದಾರೆ ನನಗೆ ಸ್ವಾಮಿ ಆಶೀರ್ವಾದದಿಂದ. ನಾವು ಆ ಉದ್ಯೋಗನು ಎಷ್ಟು ಲಿಮಿಟ್ ಅಲ್ಲಿ ಮಾಡ್ಬೇಕು ಅಷ್ಟರಲ್ಲೇ ಮಾಡ್ತಾ ಇದ್ದೀನಿ.
ಸೊ ಇದು ಕೆಲವೊಬ್ಬೊಬ್ಬರಿಗೆ ಒಂದು ಆನ್ಸರು. ಓಕೆ, ನೀರು ಕುಡೀರಿ, ಸ್ವಲ್ಪ ನೀರು ಕುಡೀರಿ. ಕೆಲವೊಬ್ಬೊಬ್ಬರದ್ದು ಒಂದು ಟೀಕೆ ಟಿಪ್ಪಣಿಗಳಿಗೆ, ಯಾಕಂದರೆ ಸಾಮಾನ್ಯವಾಗಿ ನಮ್ಮ ಕಣ್ಣಿಗೆ ಏನು ಕಾಣಿಸುತ್ತೋ ಅದನ್ನಷ್ಟೇ ನಾವು ನಂಬೋದು. ಕಣ್ಣಿಗೆ ಕಾಣಿಸದೆ ಸಾಕಷ್ಟು ಇಲ್ಲಿ ನಡೀತಾ ಇದ್ದಾವೆ. ಕೆಲವೊಂದು ಘಟನೆಗಳು ನಮಗೆ ನಡೆದಾದ ಮೇಲೆ, ಸಂಭವಿಸ ಆದಮೇಲೆ ನಮ್ಗೆ ಗೊತ್ತಾಗುತ್ತೆ ಇದು ಹಿಂಗೆ ಆಯ್ತಾ ಅಂತ. ಬಟ್ ಅದು ಹಿಂಗಾಗುತ್ತೆ ಅಂತ ಹೇಳಿದಾಗ ಅದನ್ನು ಒಪ್ಪಕ್ಕೆ ರೆಡಿ ಇರಲ್ಲ, ಯಾಕಂದರೆ ತೋರಿಸ್ಬೇಕು ಬಿಫೋರೇ ನಾವು ಪ್ರೂಫ್ ಏನೈತೆ ಅಂತ.
ಇವಾಗ ಸರ್, ಕೇರಳದ್ದು ಒಂದು ವಾರ ಅಂತ ಹೇಳಿದ್ವಿ, ಆಗಸ್ಟ್ 17ರಿಂದ ಇದು ಪ್ರಾರಂಭ ಆಗುತ್ತೆ ಅಂತ ಹೇಳಿದ್ವಿ.
ಹೌದು.
ಯಾವ್ದು ಹೇಳಿ?
ಮಳೆ ಹೆಚ್ಚಾಗುತ್ತೆ ಅಂತೆಲ್ಲ.
ಇದು ಜಮ್ಮು ಕಾಶ್ಮೀರ, ಉತ್ತರಾಖಂಡ್, ಮಧ್ಯಪ್ರದೇಶ, ಗುಜರಾತು,
ಹ್ಞೂ ಹ್ಞೂ ಹ್ಞೂ
ಆಂಧ್ರ, ತೆಲಂಗಾಣ ಈ ಕಡೆ ಎಲ್ಲ ನೀರ್ ಬರುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಮುಂದೆ ಇನ್ನೂ ಇದು ಜಾಸ್ತಿ ಆಗಿ ಸುತ್ತೊಡ್ಕೊಂಡು ಹೋಗುತ್ತೆ ಅಂತ. ಅದಾಗಿಲ್ಲ ಇನ್ನೂನು.
ಓಕೆ, ಹೌದು.
ನೀರೆಲ್ಲ ಬಂದಿದೆ ಇವಾಗ, ನಿನ್ನೆವರೆಗೂ ಬರ್ತಾ ಇದೆ, ಇವಾಗ್ಲೂ ಬೆಟ್ಟ ಕುಸಿತ ಆಗ್ತದೆ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನನಗೆ ಅವರ ಅಸ್ತ್ರಗಳ ಹೆಸರು ಗೊತ್ತಿಲ್ಲ. ಅವ್ರು ಯಾವ ರೀತಿ ಅಸ್ತ್ರ ಹಿಡಿತಾರೆ, ಮಿಷಿನ್ ಗನ್ ತರ ಅಂತ ಹೇಳಿದೆ.
ಹ್ಞೂ ಹ್ಞೂ
ಅದು ಅಸ್ತ್ರ ಒಂದು ಶಕ್ತಿ ಅಸ್ತ್ರ ಅವ್ರದ್ದು.
ಹ್ಞೂ ಹ್ಞೂ
ಅದನ್ನ ಹೊಡಿತಾರೆ ಸರ್, ಅಲ್ಲಿ ಭೂಕುಸಿತ ಆಗುತ್ತೆ, ಮೇಘಸ್ಫೋಟ ರೀತಿ ಆಗುತ್ತೆ, ಮಳೆ ಒಂದೇ ಕಡೆ ಸುರಿತಿದೆ, ಅದರಿಂದ ಕೊಚ್ಚೋಗುತ್ತೆ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ ಹ್ಞೂ
ಜಮ್ಮು ಕಾಶ್ಮೀರ, ಉತ್ತರಾಖಂಡ್ ಆ ಕಡೆ ಎಲ್ಲ, ಜಾರ್ಖಂಡ್ ಆ ಕಡೆ.
ಹ್ಞೂ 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 ಹ್ಞೂ
ಈಗ ಆಗಿದೆ ಇಲ್ವಾ ಸರ್?
ಆಗ್ತಾ ಇದೆ ಅಲ್ಲ, ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ.
ಆಗಿದೆ, ಆಗ್ತಾನೂ ಇದೆ. ತೆಲಂಗಾಣ, ಒರಿಸ್ಸಾ ಈ ಕಡೆ ಎಲ್ಲ, ಆಂಧ್ರ ಪ್ರದೇಶ ಸೇರ್ಕೊಂಡು, ಮಂಗಳೂರು, ಮಹಾರಾಷ್ಟ್ರ ಎಲ್ಲ ಮುಂಬೈ ಎಲ್ಲ ಸೇರ್ಕೊಂಡು ನೀರು ಈ ತರ ಎರಡು ಕಡೆಯಿಂದ ಸಮಭಾಜಕ ವೃತ್ತಕ್ಕೆ ಬರುತ್ತೆ.
ಹ್ಞೂ ಹ್ಞೂ
ಅದು ರೌಂಡ್ ಹೊಡೆದು ಡೆಲ್ಲಿನೂ ಸೇರ್ಕೊಂಡು ಒರಿಸ್ಸಾ ಕಡೆ ಹೋಗುತ್ತೆ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ ಹೌದು.
ಅದು ಆಗ್ಬೇಕು ಇವಾಗ. ಈಗ ಅರ್ಧ ಆಗಿದೆ, ಇನ್ನು ಅದು ಆಗ್ಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಇದು ಟ್ರೈನ್ ವಿಷಯ ಹೇಳಿದ್ವಿ,
ಹ್ಞೂ ಟ್ರೈನ್ದು ಅದು ಆ ಟ್ರೈನ್ ನೇಮ್ ಚೇಂಜ್ ಆಯಿತು, ಬಟ್ ಆ ಘಟನೆ ಆಯಿತು, ಆಕ್ಸಿಡೆಂಟ್ ಆಯಿತು.
ಬೆಂಕಿ ಹತ್ಕೊಳ್ಳುತ್ತೆ ಅಂತ. ಎಲ್ಲಿ ಹೇಳಿ ಅದು?
ಒಂದು ಬ್ರಿಡ್ಜ್ ಹತ್ರ ಬಿದ್ದೋಗುತ್ತೆ ಅಂತ ಹೇಳಿದ್ರಲ್ಲ ನೀವು, ಬ್ರಿಡ್ಜ್.
ಹಾ, ಅದಲ್ಲ, ಅದಾದ್ಮೇಲೆ ಈಗ ಒಂದು ಹೇಳಿದೀವಿ, ರೀಸೆಂಟ್ ಆಗಿ ಹೇಳಿದೀವಿ, ಬೆಂಕಿ ಹತ್ಕೊಳ್ಳುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾವುದು ನಮ್ಮ ಮಹಾಕಾಳೇಶ್ವರ ದೇವಸ್ಥಾನದಿಂದ ಪೂರ್ವ ಭಾಗಕ್ಕೆ ದಕ್ಷಿಣ ಸಿಕ್ಕದಂಗೆ ಸ್ವಲ್ಪ ಮೂವ್ ಆಗಿ ಬರ್ತಾರೆ, ಒಂದ್ 50-100 ಬಿಟ್ಟು ಹಣ್ಣು ಕಿಲೋಮೀಟರ್ ಅಲ್ಲಿ, ಕಿಲೋಮೀಟರ್ ಅಲ್ಲಿ ಅಲ್ಲೊಂದು ಅನಾಹುತ ಆಗುತ್ತೆ, ನನ್ನ ದೃಶ್ಯ ತೋರಿಸಿದ್ದಾರೆ ಅಂತ ಹೇಳಿದೆ.
ಹ್ಞೂ ಹ್ಞೂ ಸ್ಪೀಡ್. ಹ್ಞೂ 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 ಹ್ಞೂ
ಅದು ಆಗುತ್ತೆ ಈಗ ಸದ್ಯದಲ್ಲಿ.
ಹ್ಞೂ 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 ಹ್ಞೂ
ಹಂಗೇನೆ ಇನ್ನೂ ವಿಷಯಗಳಿವೆ ಇನ್ನು.
ಸೊ ಈಗ ಇದು ಒಂದು ಕೆಲವರಿಗೆ ನೀವು ಹೇಳಿರೋದು ಒಂದಷ್ಟು ಆನ್ಸರ್ ತಲುಪಿದೆ ಅಂತ ಅನ್ಕೊತೀನಿ. ಯಾಕಂದರೆ ನೀವು ಈ ಒಂದು ವಿಚಾರನ ಹೇಳ್ತಾ ಇರೋದು ದೈವದ ಪ್ರೇರಣೆಯಿಂದ ಹೊರತು ಇಲ್ಲಿ ಯಾವುದೂ ಆರ್ಥಿಕವಾಗಿ ಸಂಪಾದನೆ ಮಾಡಬೇಕು ಇಲ್ಲ ಪ್ರಚಾರ ತೊಗೊಬೇಕು ಅನ್ನೋ ವಿಚಾರದಲ್ಲಿ ನೀವು ಈ ಒಂದು ವಿಚಾರಗಳನ್ನ ಹೇಳ್ತಾ ಇಲ್ಲ.
ಇಲ್ಲ ಸರ್.
ಮತ್ತು ಇದು ಭ್ರಮೆ ಅಲ್ಲ, ಸತ್ಯ.
ಖಂಡಿತ ಇಲ್ಲ.
ನಿಮಗೆ ಗೋಚರ ಆಗ್ತಾ ಇರೋದು, ಧ್ಯಾನದಲ್ಲಿ ಕಾಣಿಸ್ತಾ ಇರೋದನ್ನೇ ಹೇಳ್ತಾ ಇದ್ದೀರಾ. ಸಾಕಷ್ಟು ಜನ ನೀವು ಹೇಳೋ ವಿಚಾರಗಳನ್ನ ನೋಡಿಬಿಟ್ಟು ಕೇಳಿಬಿಟ್ಟು ನನಗೂ ಸುಮಾರು ಜನ ಫೋನ್ಗಳು ಮಾಡಿ ಮಾತಾಡವ್ರೆ.
ಹೌದು. ಹ್ಮ್ ಹ್ಮ್
ಇಲ್ಲ raju ಅವ್ರು ಹೇಳ್ತಾ ಇರೋದು ಸರಿ ಇದೆ, ನಮಗೂ ಆ ಥರ ದೃಶ್ಯಗಳು ಕಾಣಿಸ್ತಾ ಇದೆ ಅಂತ ಸುಮಾರು ಒಂದು 4 ಜನ ನನಗೆ, ಅವರು ನಿಮ್ಮ ಥರನೇ ಒಂದಷ್ಟು ಧ್ಯಾನದಲ್ಲಿ ನೋಡ್ತಾರೆ, ಅವ್ರಿಗೂ ಕೂಡ ಈ ಕೆಲವೊಂದಷ್ಟು ವಿಚಾರಗಳು ಸತ್ಯ ಐತೆ ಅವ್ರು ಹೇಳ್ತಾ ಇರೋದು ಅಂತ ನನಗೆ ಕನ್ಫರ್ಮ್ ಮಾಡವ್ರೆ.
ಹ್ಮ್ ಹ್ಮ್
ಬಟ್ ಅವರನ್ನು ನೀವು ಮಾತಾಡಿ ಅಂತ ನಾನು ಕೇಳ್ಕೊಂಡಿದ್ದೀನಿ ನಮ್ಮ ಮಾಧ್ಯಮದಲ್ಲಿ.
ಹ್ಮ್ ಹ್ಮ್ ಸರ್, ಆಮೇಲೆ
ಬಟ್ ಅವರು ಇನ್ನೂ ಬಂದಿಲ್ಲ ಮಾಧ್ಯಮದಕ್ಕೆ ಮಾತಾಡೋಕ್ಕೆ.
ಅದು ಇನ್ನೊಂದು ಸರ್, ಇವಾಗ ಅವರು ನೋಡ್ಬೇಕು ಅಂದ್ರೆ ಇವರು ಒಂದ್ 5 ವರ್ಷ ಆದ್ರೂ ಸಾಧನೆ ಮಾಡಿರ್ಬೇಕು.
ಹ್ಞೂ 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 ಹ್ಞೂ
ಸಾಧನೆ ಅಂದ್ರೆ ಉಪವಾಸ, ತಂದೆ ತಾಯಿಗೋಸ್ಕರ ಒಂದ್ ದಿನಾರು ಕಷ್ಟಪಟ್ಟು ಅವ್ರ ಕೆಲ್ಸಕ್ಕೋಸ್ಕರ ಉಪವಾಸ ಮಾಡಿರ್ಬೇಕು, ಮನೆ ದೇವ್ರಿಗೋಸ್ಕರ ಉಪವಾಸ ಮಾಡಿರ್ಬೇಕು, ಪೂಜೆ ಮಾಡಿರ್ಬೇಕು, ಒಂದ್ ವಾರದಲ್ಲಿ 2 ದಿನ ಆದ್ರೂ ಪೂಜೆ ಮಾಡಿರ್ಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಬರ್ತಾ ಬರ್ತಾ ಅದನ್ನ ಕ್ರಮಬದ್ಧವಾಗಿ ಕಾಪಾಡ್ಕೊ ಬರ್ಬೇಕು.
ಹ್ಞೂ ಹ್ಞೂ
ಇವರಿಂದ ನಾವು ನಾನ್ ವೆಜ್ ಇದನ್ನೆಲ್ಲ ಬಿಡಕ್ಕಾಗುತ್ತೆ ಸರ್ ಕೆಲವ್ರಿಗೆ, ನಾನು ಹೇಳೋದು ಎಲ್ಲರಿಗೂ ಅಲ್ಲ.
ಹ್ಞೂ ಹಾಂ, ಕಷ್ಟ. ಹ್ಞೂ ಹ್ಞೂ
ಸಾಧನೆ ಮಾಡ್ಬೇಕು, ಇದನ್ನ ನೋಡ್ಬೇಕು ಅನ್ನೋರ್ಗೆ ಕಂಡೀಷನ್ ಆಗಿ ನಾನ್ ವೆಜ್ ಬಿಡ್ಬೇಕು, ಆಯ್ತಾ?
ಹ್ಞೂ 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 ಹ್ಞೂ
ಆಮೇಲೆ ಅವರು ಏನ್ ಹೇಳ್ತಾರೆ ಆ ಮಾರ್ಗದಲ್ಲಿ, ಇಂಥ ದಿನ ನೀನು ಇದೇ ಕೆಲಸ ಮಾಡ್ಬೇಕು, ನನ್ ಸೇವೆ ಮಾಡ್ಬೇಕು ಅಂತ ಕಂಡೀಷನ್ ಹಾಕ್ತಾರೆ.
ಹ್ಞೂ
ಆ ದಿನ ಅದೇ ಸೇವೆ ಮಾಡ್ಬೇಕು. ಇವ್ರ ಕೈಲಿ ಮಾಡಕ್ಕಾಗತ್ತಾ?
ಹ್ಞೂ ಹ್ಞೂ
ಇವ್ರ ಕೆಲ್ಸ ಎಲ್ಲಾನು ಬಿಡ್ಬೇಕು, ಮಾಡ್ಬೇಕು.
ಹ್ಞೂ ಹ್ಞೂ
ಆಮೇಲೆ ನಿನ್ಗೆ ಹಣ ಬರುತ್ತೆ ಬರುತ್ತೆ ಅಂತ ನೀನ್ ಹಣದ ದಾರಿ ಹಿಡ್ಕೊಂಡು ಹೋಯ್ತೀಯ, ನಿನ್ನನ್ನು ಈ ತರ ಮಾಡ್ಬಿಡ್ತೀನಿ ಅಂತ ಇಂಥ ಎಲ್ಲ ಎಚ್ಚರಿಕೆ ಕೊಡ್ತಾರೆ.
ಹ್ಞೂ ಹೌದು. ಹ್ಞೂ
ಆವಾಗ ಅದನ್ನ ಬಿಟ್ಟು ಈ ಕೆಲ್ಸಕ್ಕೆ ಬರ್ಬೇಕು.
ಹ್ಞೂ
ಆಮೇಲೆ ಇನ್ನೊಬ್ರು ಅಂತಾರೆ, ನಾವು ಸಾರ್ವಜನಿಕವಾಗಿ ಬದುಕೋ ಸ್ಥಳದಲ್ಲಿ ನೀನು ಸತ್ಯ ಹರಿಶ್ಚಂದ್ರನ್ ತುಂಡ ಈ ತರ ಆಡ್ತೀಯ ಅಂತಾರೆ, ಅದನ್ನು ಸಹಿಸ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ನೀನೇನು ಬ್ರಾಹ್ಮಣ, ನೀನು ಈ ತರ ನಡ್ಕೋತೀಯ ಅಂತಾರೆ.
ಹ್ಞೂ
ನಾವು ಹೋಗೋ ಮಾರ್ಗದಲ್ಲಿ, ಬೆಳೆಯ ಸ್ಥಳದಲ್ಲಿ ಆವಾಗ ಅದನ್ನು ಸಹಿಸ್ಕೋಬೇಕು.
ಹೌದು. ಹ್ಞೂ
ನೀನ ಬಿಡಪ್ಪ, ನಿಂದೆ ಒಂಥರ ಲೈನು, ನಿನ್ ತರ ನಾವಾಗಕ್ಕಲ್ಲ ಅಂತಾರೆ, ಅದನ್ನು ಸಹಿಸ್ಕೋಬೇಕು.
ಹ್ಞೂ ಹ್ಞೂ
ಫ್ರೆಂಡ್ಶಿಪ್ ಇದರಿಂದ ಎಷ್ಟೋ ಜನ ಫ್ರೆಂಡ್ಶಿಪ್ ಕಳ್ಕೊಬೇಕಾಗತ್ತೆ, ಅದನ್ನು ಕಟ್ ಮಾಡ್ಕೋಬೇಕು.
ಹೌದು. ಹ್ಞೂ
ಸಂಬಂಧಗಳು ಕೆಲವರು ನಾವು ನೇರ ನೇರವಾಗಿ ಮಾತಾಡುವಾಗ ಅವ್ರಿಗೆ ನೋವು ಉಂಟಾಗಿ ಅವರೇ ದೂರ ಆಗ ಅಂತ ಸಿಚುವೇಶನ್ ಬರುತ್ತೆ, ಅದನ್ನು ಕಟ್ ಮಾಡ್ಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಇನ್ನು ಕೆಲವರು ಸಂಬಂಧದಲ್ಲಿ ಕೆಲವು ವೈಯಕ್ತಿಕವಾದ ಕಾರಣಕ್ಕೆ ನಮ್ಮ ಕುಟುಂಬನ ಕಾಪಾಡ್ಕೊಳ್ಳೋಕೆ ಯಾವುದೇ ರೀತಿಲಾದ್ರೂ ಒಳಗಡೆ ಏನಾದ್ರೂ ಒಂದು ಬೇರೆ ದುಷ್ಟ ಆಲೋಚನೆ ಇಟ್ಟುಕೊಂಡು ಬರ್ತಾನೆ ಅವನು ಅಂದಾಗ ಅವನು ದಂಡಿಸ್ಬೇಕು ನಾವು.
ಹ್ಞೂ
ಅದನ್ನ ಅದೇ ದಾರಿನಲ್ಲಿ ಒಂದಿನ ಎರಡ್ ದಿನ ಕೆಲಸ ಬಿಟ್ಬಿಟ್ಟು ಕುಟುಂಬನು ಕಾಪಾಡ್ಬೇಕು, ಅದನ್ನು ಮಾಡ್ಕೊ ಬರ್ಬೇಕು. ಇವನ್ನೆಲ್ಲ ಸಾಧನೆಗಳು ಇವು. ಒಬ್ಬ ಮನುಷ್ಯನ ಕುಟುಂಬನ ಇಲ್ಲಿ ಸುವ್ಯವಸ್ಥೆಯಲ್ಲಿ ಇಡ್ಬೇಕಾದ್ರೆ ಎಷ್ಟು ಕಷ್ಟ ಪಡ್ಬೇಕು. ಜನ ಸಾರ್ವಜನಿಕವಾಗಿ ಇಂಥವ್ರನ್ನೆಲ್ಲ ಏನೇನ್ ಮಾತಾಡ್ತಾರೆ ಕೆಟ್ಟದಾಗಿ ಅವ್ರನ್ನೆಲ್ಲ ಎದುರಿಸ್ಬೇಕು. ಆಮೇಲೆ ನಮ್ ಪಾಡಿಗೆ ನಮ್ ದಾರಿನಲ್ಲಿ ಹೋಗ್ಬೇಕು, ಧ್ಯಾನ ಮಾಡ್ಬೇಕು, ಅವನ್ನೆಲ್ಲ ಟೆನ್ಷನ್ ಎಲ್ಲ ಕಳಿಯಕ್ಕೋಸ್ಕರ ಪ್ರಾಣಾಯಾಮ ಮಾಡ್ಬೇಕು. ಈ ಟೆನ್ಷನ್ ಎಲ್ಲ ಹೊರ ಹಾಕಕ್ಕೆ ವಾಕಿಂಗ್ ಮಾಡ್ಬೇಕು.
ಅಂದ್ರೆ ಇದಕ್ಕೆ ಪ್ರಿಪೇರ್ ಇರಬೇಕು ಮೆಂಟಲಿ.
ಮೆಂಟಲಿ ಪ್ರಿಪೇರ್ ಇರ್ಬೇಕು, ಸ್ಟ್ರಾಂಗ್ ಆಗಿ ಮೈಂಡ್ ಸ್ಟ್ರಾಂಗ್ ಆಗಿರ್ಬೇಕು, ದೇಹ ನಾವು ಸ್ಟ್ರಾಂಗ್ ನೋಡ್ಬಾರ್ದು.
ಓಕೆ.
ದೇಹ
ಸೊ ಇದೊಂದಷ್ಟು ಜನಕ್ಕೆ ಇದು ಒಂದು ತಲುಪುತ್ತೆ. ಕೆಲವರು ಇದನ್ನ ನೋಡಿ ಅವರ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ಹಾಕ್ಲಿ ಅವ್ರಿಗೆ ಅನ್ಸಿದ್ದು. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳು ನಿಮ್ಮ ಹತ್ರ ಮಾತಾಡೋದೈತೆ. ಸೊ ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ. ಕೆಲವೊಂದಷ್ಟು ವಿಚಾರಗಳು ಹೇಳಿದ್ರಿ ನೀವು ಈ ಥರ ಎಲ್ಲ ಕೆಲವೊಂದಷ್ಟು ಮುಂದಿನ ಘಟನೆಗಳ ಬಗ್ಗೆ. ಸೊ ಇದು ಲೆಂತಿ ಆಗುತ್ತೆ, ನೆಕ್ಸ್ಟ್ ಡೇ ಒಂದು ವಿಡಿಯೋ ಮಾಡೋಣ.
ಆಯ್ತು ಸರ್.
ಓಕೆ ಓಕೆ, ನಮಸ್ಕಾರ.
ನಮಸ್ತೆ ಸರ್.
ಸೊ ವೀಕ್ಷಕರೇ, ನೆಕ್ಸ್ಟ್ ವಿಡಿಯೋ ಮಿಸ್ ಮಾಡಿದೆ ನೋಡಿ. ಕೆಲವೊಂದಷ್ಟು ಘಟನೆಗಳ ಬಗ್ಗೆ ಅವ್ರು ಹೇಳಿದ್ದಾರೆ, ಮತ್ತಷ್ಟು ಕಾಣಿಸ್ತಾ ಇದೆ ಅಂತ. ಸೊ ಅವುಗಳ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾತಾಡಿಸ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.